ಅಂಕೋಲಾದ ದೊಡ್ಡ ದೇವರು ತೇರು ಮಹೋತ್ಸವ ಎಪ್ರಿಲ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರರಂದು ಜರುಗಲಿದ್ದು, ತೇರು ಕಟ್ಟುವ ಮತ್ತಿತರ ಕಾರ್ಯಗಳು ಭರದಿಂದ ಸಾಗಿದೆ.
ಅಂಕೋಲಾ ತಾಲೂಕಿನ ದೊಡ್ಡ ದೇವರೆಂದೇ ಖ್ಯಾತಿ ಪಡೆದಿರುವ ಶ್ರೀ ವೆಂಕಟರಮಣ ದೇವರ ತೇರು ಉತ್ಸವಕ್ಕೆ ಸಿದ್ಧತೆಗಳು ಆರಂಭಗೊಂಡಿದ್ದು, ಏಪ್ರಿಲ್ ಇಪ್ಪತ್ತೆರಡರಂದು ಸಣ್ಣ ತೇರು ಮತ್ತು ಏಪ್ರಿಲ್ ಇಪ್ಪತ್ಮೂರರಂದು ಹನುಮಾನ ಜಯಂತಿಯ ದಿನದಂದು ದೊಡ್ಡ ತೇರು ಮಹೋತ್ಸವ ನಡೆಯಲಿದೆ. ಜಿಲ್ಲೆಯ ಕಡವಾಡದಿಂದ ಚಂದಾವರ ಸೀಮೆಯವರೆಗಿನ ಅಸಂಖ್ಯ ಭಕ್ತರನ್ನ ಹೊಂದಿರುವ ಅಂಕೋಲಾ ತಾಲೂಕಿನ ದೊಡ್ಡ ದೇವರೆಂದೇ ಖ್ಯಾತವಾದ ಶ್ರೀ ವೆಂಕಟರಮಣ ದೇವರ ತೇರು ಮಹೋತ್ಸವಕ್ಕೆ ಸಿದ್ಧತೆಗಳು ಕಳೆದ ರಾಮನವಮಿಯಂದು ಆರಂಭಗೊಂಡಿದ್ದು, ಏಪ್ರಿಲ್ ಇಪ್ಪತ್ನಾಲ್ಕರಂದು ಓಕುಳಿ ಆಟದೊಂದಿಗೆ ಸಂಪನ್ನಗೊಳ್ಳಲಿದೆ. ತೇರು ಉತ್ಸವದ ಪ್ರಯುಕ್ತವಾಗಿ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಏಪ್ರಿಲ್ ಇಪ್ಪತ್ತೆರಡರಂದು ಸೋಮವಾರ ಚೈತ್ರ ಶುದ್ಧ ಚತುರ್ದಶಿಯ ದಿನ ಮಧ್ಯಾಹ್ನ ಸಣ್ಣ ತೇರು ಎಂದು ಕರೆಸಿಕೊಳ್ಳುವ ಪುಷ್ಪರಥೋತ್ಸವ ಪೂಜೆ ಮತ್ತು ಪ್ರಸಾದ ವಿತರಣೆ ನಡೆಯಲಿದೆ. ಏಪ್ರಿಲ್ ಇಪ್ಪತ್ಮೂರರ ಚೈತ್ರ ಪೂರ್ಣಿಮೆಯಂದು ಮಂಗಳವಾರ ಹನುಮ ಜಯಂತಿಯಂದು ಶ್ರೀದೇವರ ದೊಡ್ಡ ತೇರು ಎಂದು ಜನಜನಿತವಾಗಿರುವ ಬ್ರಹ್ಮರಥೋತ್ಸವ ಮತ್ತು ಸಂಜೆ ಪಲ್ಲಕ್ಕಿ ಮೆರವಣಿಗೆ, ಮೃಗಬೇಟೆ, ಗರುಡಾವರೋಹಣ ಮತ್ತಿತರ ಕಾರ್ಯಕ್ರಮ ನಡೆಯಲಿದೆ. ಏಪ್ರಿಲ್ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ದೇವರ ಪಲ್ಲಕ್ಕಿ ಮೆರವಣಿಗೆ ಬೆಳಬಂದರಿನಿಂದ ತೆರಳಲಿದ್ದು, ನೌಕಾ ವಿಹಾರದೊಂದಿಗೆ ಅಲ್ಲಿ ಓಕುಳಿ ಕಾರ್ಯಕ್ರಮ, ವಿವಿಧ ಸಮಾಜದ ಜನರ ಪೂಜೆ ಸೇವೆ, ಕೇಣಿ ಗಾಬಿತ ಸಮಾಜದ ವಿಶೇಷ ಪೂಜಾ ಸೇವೆ ನಡೆಯಲಿದೆ. ದಾರಿ ಮಧ್ಯೆ ಪೀರುಕಟ್ಟೆ ಮೇಲೆ ದೇವರ ಅಲ್ಪ ವಿಶ್ರಾಂತಿ, ದಾರಿಯುದ್ದಕ್ಕೂ ಭಕ್ತ ಮಹಾಜನರಿಂದ ಹಣ್ಣುಕಾಯಿ ಮಂಗಳಾರತಿ ಸೇವೆ ಸ್ವೀಕರಿಸುತ್ತಾ ನಂತರ ದೇವಮಂದಿರ ಪ್ರವೇಶ, ವಸಂತ ಪೂಜೆ ಹಾಗೂ ಪ್ರಸಾದ ವಿತರಣೆ ನಡೆಯಲಿದೆ. ಏಪ್ರಿಲ್ ಇಪ್ಪತ್ತೆರಡರ ಸಣ್ಣ ತೇರು ಮತ್ತು ಇಪ್ಪತ್ಮೂರರ ದೊಡ್ಡ ತೇರು ಉತ್ಸವದ ಸಂಭ್ರಮದಲ್ಲಿ ಭಕ್ತರು ಪುಷ್ಪರಥ ಮತ್ತು ಬ್ರಹ್ಮರಥಗಳ ಮೇಲೆ ಏರಿ ರಥಾರೂಢ ದೇವರ ದರ್ಶನ ಪಡೆಯುವ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಭಕ್ತರು ಪ್ರತ್ಯೇಕ ದೇಣಿಗೆ ಕೊಟ್ಟು ಪಾವತಿ ಪಡೆದುಕೊಳ್ಳಲು ಕೋರಿಕೊಳ್ಳಲಾಗಿದೆ. ದೇವಾಲಯದಲ್ಲಿ ತುಲಾಭಾರ ಸೇವೆ ಸಹ ನಡೆಯಲಿದೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳು ಪಾಲ್ಗೊಂಡು ಶ್ರೀದೇವರ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ವೆಂಕಟರಮಣ ದೇವಸ್ಥಾನದ ವಿಶ್ವಸ್ತ ಮಂಡಳಿಯವರು ವಿನಂತಿಸಿದ್ದಾರೆ. ಕಣಕಣೇಶ್ವರ ದೇವಸ್ಥಾನದ ಎದುರಿನ ಮುಖ್ಯ ರಸ್ತೆ ಮತ್ತು ರಥಬೀದಿ ಸೇರುವ ತಿರುವಿನ ಬಳಿ ಈ ಹಿಂದೆ ಅವೈಜ್ಞಾನಿಕ ಕಾಮಗಾರಿಯಿಂದ ಗಟಾರಕ್ಕೆ ಕಾಂಕ್ರೀಟ್ ಮುಚ್ಚಳ ಅಳವಡಿಸದೇ ಇರುವುದರಿಂದ ಅಪಾಯಕಾರಿ ಗುಂಡಿಯಂತಾಗಿದ್ದು, ರಸ್ತೆ ಅಪಘಾತ ಮತ್ತಿತರ ಕೆಲ ಅವಾಂತರಗಳು ಆಗಾಗ ಆಗುತ್ತಲೇ ಇರುತ್ತದೆ. ಅಷ್ಟು ಸಾಲದೆಂಬಂತೆ ಇದು ಕೊಳಚೆ ಗುಂಡಿಯಂತಾಗಿದ್ದು, ಇದರಿಂದ ದುರ್ನಾತದೊಂದಿಗೆ ಸಾಂಕ್ರಾಮಿಕ ರೋಗದ ಭೀತಿಯೂ ಎದುರಾಗಿದೆ. ಸಂಬಂಧಿಸಿದ ಪುರಸಭೆಯವರು ಈಗಲಾದರೂ ಎಚ್ಚೆತ್ತು ಸ್ವಚ್ಛತೆ ಮತ್ತು ಸಂಚಾರ ಸುವ್ಯವಸ್ಥೆಗೆ ಮುಂದಾಗುವವರೇ ಕಾದು ನೋಡಬೇಕಿದೆ. Canara plus news, Ankola.